ನಮಸ್ಕಾರ, ರಿಯಲ್ ಸ್ಟಾರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ದಕ್ಷ, ಪ್ರಾಮಾಣಿಕವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಜನರ ಸೇವೆಗೆ ಸದಾ ಸಿದ್ಧವಿದ್ದಂತಹ ಸೂಪರ್ ಕಾಪ್, ಜೊತೆಗೆ police service is the best service ಅಂತ ಹೇಳ್ತಿರುವಂತಹ ಎಸ್ ಎನ್ ಸಿದ್ದರಾಮಪ್ಪ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ಸ್ವಾಗತ.
ಖಡಕ್ ಐಪಿಎಸ್ ಅಧಿಕಾರಿ ಎಸ್ ಎನ್ ಸಿದ್ದರಾಮಪ್ಪ ಅಧಿಕಾರಿಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿದ್ರು. ಬೆಂಗಳೂರು ಸರಣಿ ಬಾಂಬ್ ಬ್ಲಾಸ್ಟ್ ಪ್ರಕರಣವನ್ನ ಭೇದಿಸಿ ಆರೋಪಿ ಮದನಿ ಅರೆಸ್ಟ್ ಮಾಡುವಲ್ಲಿ ಸಫಲವಾಗಿದ್ರು. ರಾಜ್ಯಾದ್ಯಂತ ಸಂಚಲನ ಮೂಡಿಸಿದ್ದ ಜ್ಞಾನಭಾರತಿ ಕ್ಯಾಂಪಸ್ನಲ್ಲಿ ನಡೆದ ಲಾ ಕಾಲೇಜು ವಿದ್ಯಾರ್ಥಿನಿ ಅಪಹರಣದ ಆರೋಪಿಗಳನ್ನ ಕ್ಷಿಪ್ರವಾಗಿ ಬಂಧಿಸಿ ನಡುರಾತ್ರಿ ಕಾರ್ಯಾಚರಣೆ ನಡೆಸಿ ವಿದ್ಯಾರ್ಥಿನಿ ಪ್ರಾಣ ಉಳಿಸಿದ ಕೀರ್ತಿ ಎಸ್ ಎನ್ ಸಿದ್ದರಾಮಪ್ಪ ಅವರಿಗೆ ಸಲ್ಲುತ್ತೆ. ಎರಡು ಸಾವಿರದ ಹತ್ತರಲ್ಲಿ ಹೋಟೆಲ್ ಪ್ರೈಡ್ನಲ್ಲಿ ಆಭರಣ ಮೇಳದಲ್ಲಿ ಅತ್ಯಂತ ಬೆಲೆ ಬಾಳುವ ಏಳು ಕೆಜಿ ಡಿಸೈನರಿ ಬಂಗಾರದ ಒಡವೆಗಳನ್ನ ಕದ್ದು ಗೋವಾಗೆ ಪರಾರಿಯಾಗಿದ್ದ ನಾಲ್ಕು ಜನ ಲ್ಯಾಟಿನ್ ಅಮೆರಿಕ ಪ್ರಜೆಗಳನ್ನ ಯಶಸ್ವಿಯಾಗಿ ಬಂಧಿಸಿ ಸೂಪರ್ ಕಾಪ್ ಅಂತ ಎಸ್ ಎನ್ ಸಿದ್ದರಾಮಪ್ಪ ಖ್ಯಾತರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಬೆಳಗಾವಿ ಅಧಿವೇಶನದ ವೇಳೆ ಎಂಇಎಸ್ ಪ್ರತ್ಯೇಕ ಸಮಾವೇಶಕ್ಕೆ ಅವಕಾಶ ನೀಡದೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಬೆಳಗಾವಿಯ ಖಡಕ್ ಪೊಲೀಸ್ ಆಯುಕ್ತರೆಂದು ಖ್ಯಾತರಾಗಿದ್ದರು. ಸಾರಿಗೆ ಕಮಿಷನರ್, ಕಿಯೋನಿಕ್ಸ್ ಎಂಡಿ ಆಗಿ ಹಲವು ಆಯಕಟ್ಟಿನ ಜಾಗದಲ್ಲಿ ಎಸ್ ಎನ್ ಸಿದ್ದರಾಮಪ್ಪ ಅತ್ಯುತ್ತಮ ಆಡಳಿತ ನಡೆಸಿ ಸರ್ಕಾರದಿಂದ ಸೈ ಎನಿಸಿಕೊಂಡಿದ್ದಾರೆ. ಇವರಿಗೆ Zee Kannada News Real Star Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮ ಅನುಭವಗಳನ್ನು ತಿಳ್ಕೊಳ್ಳುವಂತಹ ಒಂದು ಕುತೂಹಲ. ಇವತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್, ಇಪ್ಪತ್ನಾಲ್ಕು ಗಂಟೆ ದಿನದ ಅಷ್ಟೂ ಸಮಯ ಮತ್ತು ವಾರದ ಏಳು ದಿವಸ ಅಥವಾ ಮುನ್ನೂರ ಅರವತ್ತು ದಿವಸ ಅಂದ್ಕೊಂಡ್ರು ಕೂಡ ಜನರ ಸೇವೆಗೆ ಸದಾ ಮುಂದು ನೀವು ಪೊಲೀಸ್ ಇಲಾಖೆಯ ಸಿಬ್ಬಂದಿ ಅಂದಾಗ ನನಗೆ ಕುತೂಹಲ ಏನು ಅಂದರೆ, ಈ ಒಂದು ಕ್ಷೇತ್ರವನ್ನ ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಏನಾದರೂ ಪ್ರೇರಣೆ ಅನ್ನೋದಿತ್ತ ನಿಮ್ಮ ಬದುಕಿನಲ್ಲಿ ಅಂತ?
ಈ ಒಂದು ಕ್ಷೇತ್ರವನ್ನು ನಿಜವಾಗಿ ಹೇಳ್ಬೇಕಂದ್ರೆ ನಾನು ಕಾಲೇಜ್ ಡೇಸಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ಧಾರವಾಡದಲ್ಲಿ ಮಾಡ್ತಾಯಿದ್ದೆ.
ಹ್ಮ್ ಹಾ ಓಕೆ.
ಮೂರನೇ ವರ್ಷದಲ್ಲಿ ನನ್ನ ಫ್ರೆಂಡ್ಸ್ ಕೆಲವರಿದ್ದರು, ಅವರೆಲ್ಲ Union Public Service Commission exam ಏನಿದೆ I A S, I P S ಮತ್ತು I F S ಅವರು ತಯಾರಿ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ my one of my classmate ಅವರು ಬುಕ್ಸನ್ನು ತರ್ತಾಯಿದ್ರು, ಈ ಸಿವಿಲ್ ಸರ್ವೀಸಸ್ ಓದೋದು, ಜನರಲ್ ನಾಲೆಡ್ಜ್ ಬುಕ್ಸು.
ಹ್ಮ್ ಹ್ಮ್ ಓಕೆ. ಹಾ
ಕ್ಯಾಶುವಲಿ ನಾವು ಕೇಳಿದ್ವು ಏನಿದು ಬುಕ್ ಅಂತ.
ಹಾ ಹಾ
ಆವಾಗ ಅವ್ರು ಹೇಳಿದ್ರು, ಹಿಂಗೆ ನಾನು ಯು ಪಿ ಎಸ್ ಸಿ Public service commission exam prepare ಆಗ್ತಾ ಇದ್ದೀನಿ, ಹಾಗಾದ್ರೆ ನಾವು ಪ್ರಿಪೇರ್ ಆಗ್ಬೋದು ಅದಕ್ಕೆ ಅಂತ.
ಹಾ Okay. ಹ್ಮ್. ಅವ್ರ ಜೊತೆ ಸುಮ್ಮನೆ ಡಿಸ್ಕಷನ್.
ಅಲ್ಲಿವರೆಗೆ ನಮ್ಗೆ ಐಡಿಯಾ ಇಲ್ಲ, ಯು ಪಿ ಎಸ್ ಸಿ ಅಂದ್ರೇನು ಗೊತ್ತೇ ಇಲ್ಲ.
ಹಾ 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 ಹಾ.
ಆಗ್ಬೋದು, ಯಾಕೆ ಆಗಬಾರ್ದು? ನಾನು ಹೇಳಿದೆ, ನಮ್ಮದು ಸ್ವಲ್ಪ ಇಂಗ್ಲೀಷ್ ಎಲ್ಲ ಅಷ್ಟು ಚೆನ್ನಾಗಿಲ್ಲ, ಇಂಗ್ಲೀಷ್ ಒಂದೇ ಮಾನದಂಡ ಅಲ್ಲ, ಬೇರೆ ಬೇರೆ ಇರುತ್ತೆ, ಆಗ್ಬೋದು, ಪ್ರಯತ್ನ ಮಾಡ್ಬೋದು ಅಂತ ನಾನು, ಅವರು ಮತ್ತು ಇನ್ನು ಕೆಲವು ಫ್ರೆಂಡ್ಸು ಆವಾಗ ಪ್ರಾರಂಭ ನಾವು ಸ್ಟಡಿ ಮಾಡಲಿಕ್ಕೆ ಅದರ ಬಗ್ಗೆ ಇಂಟ್ರೆಸ್ಟ್ ಶುರುವಾಯಿತು.
ಹಾ. ಹಾ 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 ಹಾ. ಹ್ಮ್. ಹ್ಮ್. ಹಾ
ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡ್ತಾ ಮಾಡ್ತಾ ಅದನ್ನು ನಾವು ಸ್ಟಡಿ ಮಾಡೋಕ್ಕೆ ಪ್ರಾರಂಭ ಮಾಡಿ ಆವಾಗ ನಾನು ಯು ಪಿ ಎಸ್
ಹ್ಮ್. ಹ್ಮ್. ಅಂದ್ರೆ ಒಂದು ಸಣ್ಣ ಪ್ರಿಪ್ರೇಷನ್ ಅನ್ನೋದು ಅವಾಗ ಸ್ಟಾರ್ಟ್ ಆಯ್ತು.
ಆವಾಗ ಸ್ಟಾರ್ಟ್ ಆಯಿತು. ಮೂರನೇ ಬಿ ಎಸ್ ಸಿ ಅಗ್ರಿಕಲ್ಚರ್ ಮೂರನೇ ವರ್ಷದಲ್ಲಿದ್ದಾಗ ಇದನ್ನು ನಾವು ಮಾಡ್ಬೋದು.
ಓಕೆ ಓಕೆ ಹಾ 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 ಹ್ಮ್. ಹ್ಮ್ ಹ್ಮ್
ಆವಾಗ ಜಾಸ್ತಿ ನಾವು ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಮಾಡಬೇಕಂತ ಇನ್ಕ್ಲಿನೇಷನ್ ಇತ್ತು.
ಹ್ಮ್. ಹಾ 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 ಹಾ
ಅದಕ್ಕೆ ಒಂದು ಬೇರೆ ಎಕ್ಸಾಮ್ ಇತ್ತು. ಸೊ ಮೀನ್ ವೈಲ್ ಇದನ್ನು ಮಾಡ್ಬೋದು ಅಂತ ಗೊತ್ತಾಯಿತು.
ಹ್ಮ್.
ಫೈನಲ್ ಇಯರ್ ಇದ್ದಾಗ ನಾನು ಪ್ರಿಪ್ರೇಷನ್ ಪ್ರಾರಂಭ ಮಾಡಿ ಮಾಡಿ ಎಕ್ಸಾಮ್ ಬರೀಲಿಕ್ಕೆ ಶುರು ಮಾಡಿದ್ವು.
ಹ್ಮ್. ಹ್ಮ್. ಹ್ಮ್ ಹ್ಮ್
ಎಕ್ಸಾಮಲ್ಲಿ ಪ್ರಿಲಿಮ್ಸಲ್ಲೆಲ್ಲ ಸಕ್ಸಸ್ ಆಗಲಿಲ್ಲ.
ಹ್ಮ್.
ಆವಾಗ ಸ್ವಲ್ಪ ಗೊಂದಲ ಇತ್ತು.
ಹ್ಮ್.
ಏನಂತಂದರೆ U P S C pattern ಏನಾಯಿತು, ಏಜ್ ಲಿಮಿಟ್ ಏನಿತ್ತು ಜನರಲ್ ಮೆರಿಟ್ಗೆ ಇಪ್ಪತ್ತಾರು ವರ್ಷಕ್ಕೆ ಇಳಿಸಿದರು, ಮತ್ತು ಅಟೆಂಪ್ಟ್ಸನ್ನು ಕಡಿಮೆ ಮಾಡಿದರು.
ಹ್ಮ್. ಓಕೆ.
ನಂತರ ಒಂದು ಬೇರೆ ಸರ್ಕಾರ ಬಂತು.
ಹ್ಮ್.
ಆವಾಗ ಎಂಬತ್ತೆಂಟು ಅಥವಾ ಎಂಬತ್ತೊಂಬತ್ತರಲ್ಲಿ ಮತ್ತೆ ಎಂಬತ್ತೊಂಬತ್ತು ಅಥವಾ ತೊಂಬತ್ತರಲ್ಲಿ ಮತ್ತೆ ನಮಗೆ ಏಜ್ ರಿಲ್ಯಾಕ್ಸೇಷನ್ ಮಾಡಿ ಒಂದು ಅವಕಾಶ ಸಿಕ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಆ ಅವಕಾಶ ನಾನು ಸೈಂಟಿಸ್ಟಾಗಿ ಕೆಲಸ ಮಾಡ್ತಾಯಿದ್ದೆ ಹೈದರಾಬಾದಲ್ಲಿ.
ಸೈಂಟಿಸ್ಟ್ ಆಗಿ?
ಹಾಂ, M S C agriculture ಬೆಂಗಳೂರಲ್ಲಿ ಮಾಡಿ ನಂತರ ಸೈಂಟಿಸ್ಟ್ ಆಗಿದ್ದು Indian Council of Agriculture Research, ಅಲ್ಲೂ ನಾವು ಪ್ರಿಪೇರ್ ಮಾಡ್ತಾಯಿದ್ದು ಯು ಪಿ ಎಸ್ ಸಿಗೆ.
Okay. ಹಾ ಹಾ. ಓಕೆ ಹಾ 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 ಹ್ಮ್.
ಅಲ್ಲಿ ಪ್ರಿಲಿಮಿನರಿ ಎಕ್ಸಾಮ್ ಪಾಸಾಗಿ ಮೈನ್ಸ್ ಎಕ್ಸಾಮನ್ನು ಡೆಲ್ಲಿನಲ್ಲಿ ಪೋಸ್ಟಿಂಗ್ ಆಯ್ತು ನನಗೆ, ಇಂಡಿಯನ್ ಅಗ್ರಿಕಲ್ಚರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಪೂಸಾದಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಲ್ಲಿ ಮೇನ್ ಎಕ್ಸಾಮ್ಸ್ ಬರೆದೆ.
ಹ್ಮ್.
ಅಲ್ಲಿ ಒಂದು ಐದು ಹತ್ತು ಮಾರ್ಕ್ಸಲ್ಲಿ ಮಿಸ್ ಆಯಿತು.
ಹ್ಮ್.
ನಂತರ ಅದೇ ಸಂದರ್ಭದಲ್ಲಿ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನವರು ಪರೀಕ್ಷೆನ ಕರೆದಿದ್ರು.
ಹ್ಮ್.
ಅದಕ್ಕೆ ಅಪ್ಲಿಕೇಶನ್ ಹಾಕಿ ನಾನು ಆವಾಗ ತೊಂಬತ್ತೆರಡು ಅಥವಾ ತೊಂಬತ್ತ್ಮೂರಲ್ಲಿ ತೊಂಬತ್ತ್ಮೂರು ತೊಂಬತ್ನಾಲ್ಕು ಆ ಸಂದರ್ಭದಲ್ಲಿ ಎಕ್ಸಾಮ್ ಬರೆದೆ.
ಹ್ಮ್. ಹ್ಮ್. ಹ್ಮ್.
ನಂತರ ರಿಸಲ್ಟ್ಸು ನೈಂಟಿ ಸಿಕ್ಸಲ್ಲಿ ಏನೋ ಬಂತು.
ಹ್ಮ್.
ಆವಾಗ ನಂದು ಸ್ಟೇಟಿಗೆ ಹನ್ನೆರಡನೇ ರ್ಯಾಂಕ್ ಬಂತು.
ಅದ್ಭುತ. ಹ್ಮ್.
ಸೊ ಆವಾಗ ನಾನು ಎ ಸಿ ಮತ್ತು ಡಿ ವೈ ಎಸ್ ಪಿಗೆ ಆಪ್ಷನ್ ಕೊಟ್ಟಿದ್ದೆ.
ಹ್ಮ್.
ಸೊ ನಾನು ಡಿ ವೈ ಎಸ್ ಪಿ ಆಗಿ ಸೆಲೆಕ್ಷನ್ ಆಯಿತು.
ಇವತ್ತು ನಿಮ್ಮ ಮಾತಲ್ಲಿ police service is the best service ಅನ್ನುವಂಥ ಮಾತು ಬರುತ್ತೆ ಅನ್ನೋದಾದ್ರೆ ಸರ್, ಯಾವ ಕಾರಣ ಅಂತಹ ಹಾ
ಅಂದರೆ ನಿಮಗೆ ಅನೇಕ ಕ್ಲಿಷ್ಟಕರವಾದ ಸನ್ನಿವೇಶಗಳು ಸೃಷ್ಟಿಯಾಗ್ತವೆ.
ಸನ್ನಿವೇಶ ಹ್ಮ್ ಹ್ಮ್.
ಅನೇಕ law and order issue, crime issue, ಆಮೇಲೆ ಸಾರ್ವಜನಿಕರಿಗೆ, ಅತ್ಯಂತ ಬಡವರಿಗೆ ಅವರು ನಮಗೆ ಸಹಾಯ ಕೇಳ್ಕೊಂಡು ಬಂದಾಗ ಸಹಾಯ ಮಾಡುವ ಒಂದು ಅವಕಾಶ ಸಿಗುತ್ತೆ.
ಹ್ಮ್ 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 ಹೌದು ಹ್ಮ್. ಹ್ಮ್.
ಅಂಥ ಸ ಅವಕಾಶ ಬೇರೆ ಸರ್ವಿಸಲ್ಲಿ ಸಿಗಲ್ಲ ಅಂತ ಹೇಳಲ್ಲ, ಸಿಗ್ಬೋದು.
ಹ್ಮ್. ಹಾ.
ಇಲ್ಲಿ ನಾವು ಜನರ ಮುಂದೆ ಇರ್ತೀವಿ. ಯೂನಿಫಾರ್ಮ್ ಹಾಕಿದ ಮೇಲೆ ಯೂನಿಫಾರ್ಮ್ ಅಂತಂದರೆ ಒಂದು ಆ ಒಂದು ಧೈರ್ಯ ಮತ್ತು ನಿಮಗೆ ಎಲ್ರಿಗೂ ಸಹಾಯ ಮಾಡೋ ಒಂದು ಏನಿದೆ ಆ ನಿಷ್ಠೆಯನ್ನು ಆ ಯೂನಿಫಾರ್ಮ್ ಕೊಡುತ್ತೆ ನಿಮ್ಗೆ.
ಹಾ. ಹ್ಮ್. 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 ಹ್ಮ್ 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 ಹ್ಮ್
ಯೂನಿಫಾರ್ಮ್ ಹಾಕಿದ ಮೇಲೆ we are ನಿಮ್ಗೆಲ್ಲರೂ ಒಂದೇ, ಎಲ್ಲ ನಾಗರಿಕರು, ಜಾತಿ ಭೇದ ಮತ್ತು ಯಾವುದೇ ರಿಲಿಜನ್ ಇರ್ಬೋದು, ಎಲ್ಲ ಧರ್ಮಗಳು ಒಂದೇ ಅಂತ ಅನಿಸುತ್ತೆ ನಮಗೆ.
ಹ್ಮ್ ಹೌದು ಹ್ಮ್. ಹೌದು ಹ್ಮ್. ಖಂಡಿತ ಖಂಡಿತ.
ನನಗನ್ಸಿದೆ ಆ ರೀತಿ.
ಆದ್ರೆ ಈ ಜಾಬ್ ಅನ್ನೋದು ಅಷ್ಟು ಸುಲಭ ಸಾಧ್ಯ ಅಲ್ಲ ಸರ್. ಸವಾಲ್ಗಳು ಆರಂಭದಲ್ಲೂ ಆ, ತುಂಬಾ ಎದುರಿಸಿರ್ತೀರಿ ನೀವು. ಏನಾದ್ರೂ ನೆನಪು ಮಾಡ್ಕೊಳ್ಬೋದಾ, ಈ ಸವಾಲ್ ನನಗೆ ಮರೆಯಕ್ ಆಗ್ತಾನೆ ಇಲ್ಲ?
ಸೊ ಅನೇಕ ನಾವು ಸವಾಲುಗಳನ್ನು ಎದುರಿಸಿದ್ದೀವಿ ಪೊಲೀಸ್ ಇಲಾಖೆಯಲ್ಲಿ.
ಹ್ಮ್.
ಸಿ ತರಬೇತಿಯಲ್ಲಿ ನಂದು ಫಸ್ಟು ಮೈಸೂರು ಅಕಾಡೆಮಿಯಲ್ಲಿ ಒನ್ ಇಯರ್ ಆದಮೇಲೆ ಚಿಕ್ಕಮಗಳೂರಿನಲ್ಲಿ ಒಂದು ವರ್ಷ ತರಬೇತಿ ಆಯಿತು.
ಹ್ಮ್. ಹ್ಮ್. ಹ್ಮ್.
ಆವಾಗ ಪ್ರಾಕ್ಟಿಕಲ್ ಟ್ರೈನಿಂಗ್ ಇತ್ತು.
ಹ್ಮ್.
ಆವಾಗ ನಮಗೊಬ್ಬರು ಅಡಿಷನಲ್ ಎಸ್ ಪಿ ಇದ್ದರು, ಪ್ರಕಾಶ್ ಅಂತ.
ಹ್ಮ್.
ಆ ಸಂದರ್ಭದಲ್ಲಿ ಟೆನ್ ಮಂತ್ಸ್ ತರಬೇತಿನಲ್ಲಿ ಅವರಿಂದ ಭಾಳಷ್ಟು ನಾನು ಲಾ ಆ್ಯಂಡ್ ಆರ್ಡರ್ ಹೆಂಗೆ ಫೇಸ್ ಮಾಡಬೇಕು, ಕ್ರೈಮ್ಸು ಯಾವ್ಯಾವ ರೀತಿ ಕ್ರೈಮ್ಸ್ ಆಗುತ್ತೆ, ಯಾವ್ಯಾವ ರೀತಿ ಪ್ರಕರಣಗಳನ್ನು ಪತ್ತೆ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಆ ಸಂದರ್ಭದಲ್ಲಿ ನಮ್ಮ ಬಾಬಾ ಬುಡನ್ಗಿರಿ ದತ್ತಪೀಠದ ಬಂದೋಬಸ್ತು ದೊಡ್ಡದಾಗಿ ಪ್ರಾರಂಭ ಆಯಿತು.
ಹೌದೌದು. ಹಾ.
ಆ ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿ ಹೇಗೆ ಬಂದೋಬಸ್ತ್ ಸ್ಕೀಮನ್ನು ತಯಾರು ಮಾಡಬೇಕು.
ಹ್ಮ್.
ಒಂದು ಸಾರಿ ಪ್ರೊಸೆಷನ್ ಬರುವಾಗ ಅಂದು ಹಿಂದೂ ಸಂಘಟನೆಯವರು ಮತ್ತು ಇನ್ನೊಂದು ಕೋಮಿನವರಿಗೆ ಸುಮಾರು ನೂರಾರು ಸಾವಿರಾರು ಜನ ಸೇರಿದ್ದರು.
ಹ್ಮ್. ಹ್ಮ್. ಹೌದು. ಹ್ಮ್.
ಆ ಸಂದರ್ಭದಲ್ಲಿ ಅವರು ಹೇಗೆ ಅವರು ನಾವು ಒಟ್ಟಿಗೆ ಊಟ ಮಾಡ್ತಾಯಿದ್ದು.
ಹೌದೌದೌದು. ಹ್ಮ್.
ಆ ಸಂದರ್ಭದಲ್ಲಿ ಹಿ ಟುಕ್ ಮೀ ಅಲಾಂಗ್ ಹೋಗಿ ಅವರು ಸಿವಿಲ್ ಡ್ರೆಸ್ಸಲ್ಲಿದ್ದರು.
ಹ್ಮ್. ಓಕೆ ಹಾ.
ಅವ್ರು ಹೇಗೆ ಇಳಿದು ಮುನ್ನುಗ್ಗಿ ಜನಗಳು ಒಂದು ಸಾವಿರ ಜನ ಇದ್ದರು ಅಪೋಸಿಟ್.
ಹ್ಮ್ ಹ್ಮ್ ಹ್ಮ್. ಹೌದು.
ಅವರು ಕೆ ಎಸ್ ಆರ್ ಪಿಗೆ ಇಳಿರಿ ಕೆಳಗೆ ಅಂದರು.
ಹ್ಮ್.
ಇವ್ರಿಗೆ ಹೇಳಿದರು, ಏನು ಗಲಾಟೆ ಇಲ್ಲ, ಮಾಡಿದರೆ ಐದು ನಿಮಿಷ ಟೈಮ್ ಕೊಡ್ತೀನಿ, ಇಲ್ಲಿಂದ ನೀವು ಖಾಲಿ ಮಾಡಿಲ್ಲ ಅಂದರೆ ನೋಡಿ ಅಂತಂದರು.
ಹ್ಮ್. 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 ಹ್ಮ್.
ಅವರು ಒಂದು ಅವಾಜಿಗೆ ಎಲ್ಲರೂ ಹಂಗೆ ಹೋದರು, ಎಲ್ಲ ಅದೇ ಪರ್ ಇದು ಡಿಸ್ಪರ್ಸ್ಡ್.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಈ ರೀತಿ ನಾವು ಅನೇಕ ಅವ್ರ ಕಡೆಯಿಂದ ಕಲಿತು ನಂದು D Y S P Bidar ಆಗಿ ಬೀದರ್ ಸಬ್ ಡಿವಿಷನಲ್ಲಿ ನಾನು ತುತ್ತ ತುದಿ ಕರ್ನಾಟಕದ ಅಲ್ಲಿ ಮೂರು ವರ್ಷ ಸಬ್ ಡಿವಿಷನಲ್ ಆಫೀಸರ್ ಆಗಿ ಕೆಲಸ ಮಾಡಿದೆ.
ಹ್ಮ್. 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 ಹೌದು. ಹ್ಮ್.
ಅಲ್ಲಿ ಅನೇಕ ಘಟನೆಗಳು, ಥೆಫ್ಟ್ಸ್ ಇರ್ಬೋದು, ಇಂಟರ್ಸ್ಟೇಟ್ ಡೆಕಾಯಿಟಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ನಾನು ಕೆಲಸ ಮಾಡುವ ಒಂದು ಹೈಸ್ಕೂಲ್ ಸಣ್ಣ ಮಗು, ಒಂದು ಏಳು ವರ್ಷದ ಮಗುನ ಗೊತ್ತಿರೋರೆ, ಫ್ಯಾಮಿಲಿಗೆ ಗೊತ್ತಿರೋನೆ, ಏಳನೇ ಕ್ಲಾಸ್ನಲ್ಲಿ ಇರ್ತಕ್ಕಂಥ ಒಂದು ಹುಡುಗನ್ನ ಕಿಡ್ನ್ಯಾಪ್ ಮಾಡಿ ಅವನು ಎಲ್ಲ ಪೊಲೀಸ್ ಪ್ರೆಸೆನ್ಸು ಮತ್ತು ಜನಗಳ ಮೂಮೆಂಟು ಗೊತ್ತಿರೋನೆ ಮನೆಯವ್ರಿಗೆ.
ಹ್ಮ್. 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 ನೋಡಿ ಹಾ.
ಸೊ ಹುಡುಗನ್ ಬಿಟ್ಟರೆ ಏನೋ ಮಾಡಿಬಿಡ್ತಾನೆ, ಕರ್ಕೊಂಡು ಹೋದ, ಎಕ್ಸ್ಟಾರ್ಷನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ದ, ಅದಾಗಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಪಕ್ಕದ ಆಂಧ್ರ ಪ್ರದೇಶ, ಅಲ್ಲಿಗೆ ಒಂದು ಎಂಟು ಕಿಲೋಮೀಟ್ರ್ ದೂರದಲ್ಲಿದೆ.
ಹ್ಮ್. ಹ್ಮ್. ಹ್ಮ್.
ಹಾ, ಬಾರ್ಡರ್ ಬೇರೆ. ಹ್ಮ್.
ಸೊ ಅವನಿಗೆ ಮರ್ಡ್ರ್ ಮಾಡಿಬಿಟ್ಟ. ಮರ್ಡ್ರ್ ಮಾಡಿ ಅಲ್ಲೇ ಅವನು ಹಾಕ್ಬಿಟ್ಟ. ಹತ್ತು ಹತ್ತು ವರ್ಷ, ಹನ್ನೆರಡು, ಹದಿನಾಲ್ಕು ವರ್ಷ, ಹದಿಮೂರು ವರ್ಷದ ಹುಡುಗನ್ನ.
ಹ್ಮ್.
ಆ ಒಂದು ಪ್ರಕರಣ ಭಾಳ ಗಂಭೀರವಾದ ಪ್ರಕರಣ.
ಹೌದು.
ಸೊ ನಾವೆಲ್ಲ ಟೀಮ್ ಮಾಡಿ ಸೆನ್ಸೇಷನಲ್ ಪ್ರಕರಣ, ಯಾಕಂದರೆ ಜನಗಳೆಲ್ಲ ಆತಂಕದಲ್ಲಿದ್ದರು.
ಹ್ಮ್. ಹೌದು.
ಸೊ ಅದನ್ನು ಒಂದೇ ವಾರದಲ್ಲಿ ವಿತಿನ್ ಫ್ಯೂ ಡೇಸ್ ಪತ್ತೆ ಮಾಡಿ ಅವನಿಗೆ ಅರೆಸ್ಟ್ ಮಾಡಿದ್ವು.
ಹ್ಮ್. ಹ್ಮ್.
ಸೊ ಆವಾಗ ಸುಮಾರು ಅವನ ಮಗು ಫಿನರಲ್ಗೆ ಹತ್ತು ಸಾವಿರ ಜನ ಸೇರಿದ್ರು. ಎಲ್ಲರೂ ಎಲ್ಲಿ ಕೊಡಿ, ನಮಗೆ ಒಪ್ಪಿಸಿ, ನಮ್ಮ ಅವನು ಮುಗಿಸ್ಬಿಡ್ತೀವಿ.
ಹೌದೌದು, ನಾವು ಬಿಡಲ್ಲ. ಹೌದು.
ಭಾಳ ಸ್ಕೂಲ್ ಯೂನಿಫಾರ್ಮಲ್ಲಿತ್ತು ಅವನು ಸ್ಟ್ಯಾಬ್ ಮಾಡಿದ್ದ.
ಹ್ಮ್ ಹ್ಮ್ ಹ್ಮ್.
ಆ ಪ್ರಕರಣ ಭಾಳ ಕ್ಲಿಷ್ಟಕರವಾಗಿತ್ತು. ಪತ್ತೆ ಮಾಡಿ ಸೊ ಹತ್ತು ಸಾವಿರ ಜನಕ್ಕೂ ಕನ್ವಿನ್ಸ್ ಮಾಡಿ ಆಕ್ಷನ್ ತಗೊಂಡು ಅವನಿಗೆ ಆಮೇಲೆ ಅವನಿಗೆ he was convicted, life imprisonment ಆಯಿತು.
ಹ್ಮ್. ಹೌದು. ಹ್ಮ್. hmm. ಈಗ ಹೆಂಗೆ ಅಂದ್ರೆ ಸರ್, ಸಮಸ್ಯೆಗಳು ಹಿಂಗೆ ಇರಬೇಕು ಅಂತಿಲ್ಲ.
ಹ್ಞೂ ಹ್ಞೂ ಹೌದು, ಹಾಂ, ಹೌದೌದು
ಕಳ್ಳತನ, ದರೋಡೆ, ಕಿಡ್ನ್ಯಾಪು, ರೇಪು ಈ ಥರದ್ದು ಬೇಕಾದಷ್ಟು ಒಂದ್ ಕಡೆ ನಡೀತಾ ಇರತ್ತೆ. ಈ ಕಡೆ ಜನಸಾಮಾನ್ಯರಿರ್ತಾರೆ. ಸೆಂಟ್ರು ಆ ಸಮಸ್ಯೆಗಳು ನಿಮ್ಮನ್ನ ದಾಟ್ಕೊಂಡು ಬರ್ಬೇಕು, ಅಥವಾ ಜನರು ನಿಮ್ಮ ಹತ್ರ ದಯನೀಯ ಸ್ಥಿತಿಯಲ್ಲಿ ಬರ್ತಾರೆ.
ಹೌದೌದು ಹೌದೌದು
ಬಟ್ ನಿಮ್ಮ ಎಮೋಷನಲ್ ಬ್ಯಾಲೆನ್ಸ್ ಇರ್ಬೋದು, ಅದರ ಭಾವನಾತ್ಮಕ ಸನ್ನಿವೇಶಗಳು ಮತ್ತೆ ಫಿಸಿಕ್ ಇರ್ಬೋದು, ಅಂದ್ರೆ ಎಂಥ ಸಂದರ್ಭದಲ್ಲೂ ಮುನ್ನುಗ್ಬೇಕಾಗಿರೋರು ನೀವೇ.
ಹೌದು ಹೌದು ಹೌದು.
ಅದನ್ನೆಲ್ಲ ಹೆಂಗೆ ಡಿಪಾರ್ಟ್ಮೆಂಟ್ ಇದ್ದಾಗ ನೀವು ಫೇಸ್ ಮಾಡ್ತಿದ್ರಿ, ಹೆಂಗ್ ತಯಾರಿ ಮಾಡ್ಕೊಳ್ತಿದ್ರಿ ನಿಮ್ಮನ್ನ ನೀವು ಅಂತ?
ನಾವು ಈಗ ಯೂನಿಫಾರ್ಮ್ ಹಾಕಿದ್ಮೇಲೆ ಸಿ ಧೈರ್ಯ ಮೇನ್ ಮುಖ್ಯವಾಗಿ ನಮ್ಮ ಇಡೀ ನಮ್ಮಲ್ಲಿರ್ತಕ್ಕಂಥ ಆಫೀಸರ್ಸು ಮತ್ತು ಸಿಬ್ಬಂದಿ ಅವರಿಗೆ ನಾವು ಅವ್ರನ್ನ ಕಾನ್ಫಿಡೆನ್ಸಲ್ಲಿ ತೊಗೋಬೇಕು.
ಆಟೋಮೆಟಿಕ್. ಆ ಹ್ಮ್ ಹ್ಮ್ ಹಾ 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 ಫಸ್ಟ್ hmm ಹ್ಮ್.
ಆಮೇಲೆ ಯಾವುದೇ ಇಂಥ law and order issue issues ಬಂದಾಗ ಹೇಗೆ ನಾಯಕರು, ಲೀಡರ್ ಅವ್ರು ಹೇಗಿರ್ತಾರೆ ಅದನ್ನು ನಮ್ಮ ಕೆಳಗಿನವ್ರು ಫಾಲೋ ಮಾಡ್ತಾರೆ.
ಹ್ಮ್. ಹ್ಮ್ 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 ಇದ್ರೆ
ನಾವು ಧೈರ್ಯವಾಗಿ ಅವ್ರಿಗೆಲ್ಲ ಧೈರ್ಯ ಧೈರ್ಯ ಕೊಟ್ಟು ಮುನ್ನುಗ್ಗಿ ನಾನಿದ್ದೀನಿ, ನಿಮ್ಮನ್ನು ಸೇವ್ ಮಾಡ್ತೀನಿ.
ಹ್ಮ್. ಹ್ಮ್.
ಹೆಚ್ಚು ಕಡಿಮೆ ಆಗುತ್ತೆ ಒಂದೊಂದು ಸಾರಿ ಲಾಠಿ ಚಾರ್ಜ್ ಮಾಡಿದಾಗ ಹೆಚ್ಚು ಕಡಿಮೆ ಜಾಸ್ತಿ ಇದಾಗುತ್ತೆ, ಎಕ್ಸೆಸಸ್ ಆಗುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಆಮೇಲೆ ಏನೋ ಒಂದು ಸಣ್ಣ ತಪ್ಪು ಮಾಡಿರ್ತಾರೆ ಸಿಬ್ಬಂದಿ, ಆಫೀಸರ್ಸು.
ಹ್ಮ್ ಹ್ಮ್
ಕೆಲವು ಸಂದರ್ಭದಲ್ಲಿ ನಾವು ಅವ್ರನ್ನ ಪ್ರೊಟೆಕ್ಟ್ ಮಾಡಿದರೆ ಅವರು ನಮಗೆ ನೂರಕ್ಕೆ ನೂರು ನಮಗೆ ಹೆಗ್ಲಿಗೆ ನಿಲ್ತಾರೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಸೊ ಆ ರೀತಿ ನಾವು ಹೇಗೆ ಧೈರ್ಯ ಫೇಸ್ ಮಾಡ್ತೀವಿ ಅದೇ ರೀತಿ ಅವರು ನಮ್ಮನ್ನು ಫಾಲೋ ಮಾಡ್ತಾರೆ.
ಹ್ಮ್. ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಸೇವೆ ಸಲ್ಲಿಸಿದ್ದೀರಿ ಸರ್, ಈ ಅನುಭವಗಳನ್ನ ನೆನಪು ಮಾಡ್ಕೊಳ್ಳೋದಾದ್ರೆ?
ಹೌದು ಹೌದೌದು. ಸೊ ನಾನು ಅಲ್ಲಿ ಡಿ ವೈ ಎಸ್ ಪಿ ಬೀದರ್ನಲ್ಲಿ ಇಂಥವು ಅನೇಕ ಲಾ ಆ್ಯಂಡ್ ಆರ್ಡ್ರು ಇಶ್ಯೂಸ್ ಬಂತು.
ಹ್ಮ್ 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 ಹ್ಮ್
ಒಂದೆರಡು ಸಾರಿ ಲಾಠಿ ಚಾರ್ಜು ಮಾಡಬೇಕಾಯಿತು ಗಲಾಟೆಗಳಲ್ಲಿ. ಎಲ್ಲ ಸಂದರ್ಭದಲ್ಲಿ ನಾವು ನಮ್ಮ ಸಿಬ್ಬಂದಿ, ಅಧಿಕಾರಿ ಸಿಬ್ಬಂದಿ ನಮಗೆ, ಮೇಲಾಧಿಕಾರಿಗಳು ಸಹ ನಮಗೆ ಬೆಂತಟ್ಟಿ ನಮಗೆ ಸಹಕಾರ ನೀಡಿದ್ದರಿಂದ ಎಲ್ಲದನ್ನೂ ಸರಿಯಾದ ರೀತಿಯಲ್ಲಿ ನಿಭಾಯಿಸಿ ಅಲ್ಲಿ ಆದಮೇಲೆ ನಾನು ಬೀದರ್ನಲ್ಲಿ ಮೂರು ವರ್ಷ ಇದ್ದೆ ಸಬ್ ಡಿವಿಷನಲ್ ಪೊಲೀಸ್ ಆಫೀಸರ್ ಆಗಿ.
ಹ್ಮ್. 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 ಹ್ಮ್.
ಅನೇಕ ಸಂದರ್ಭದಲ್ಲಿ ನಾವು ಕಮ್ಯುನಲ್ ಸಿಚುಯೇಷನ್ ಆಯಿತು.
ಹ್ಮ್. ಹ್ಮ್.
ಯಾರೋ ಒಂದು ಸರಿ ಮಸೀದಿಗೆ ಬಣ್ಣ ಹಾಕಿದರು, ಭಾಳ ಸಾವಿರಾರು ಜನ ಸೇರಿದರು.
ಹ್ಮ್. ಹ್ಮ್.
ಆ ಸಂದರ್ಭದಲ್ಲಿ ನಾವು ಅಂಥ ಸಂದರ್ಭದಲ್ಲಿ ಅವರು ಕಮ್ಯುನಲ್ ಟೆನ್ಷನ್ ಇರುತ್ತೆ, ನಾವು ಯಾವುದೇ ಇದಾಗ್ದಲೇ ಆ್ಯಕ್ಷನ್ ತಗೊಂಡು ಕನ್ವಿನ್ಸ್ ಮಾಡಿ ಅವ್ರಿಗೆ ಯಾವುದೇ ಗಲಾಟೆ ಆಗ್ದಂಗೆ ನೋಡ್ಕೋಬೇಕಾದ ಸಂದರ್ಭ ಬಂತು, ಫೇಸ್ಡ್.
ಹೌದು. ಹ್ಮ್. ಹ್ಮ್.
ಅದಾದಮೇಲೆ ನಾನು ಬೀದರ್ ಆದಮೇಲೆ ಇಲ್ಲಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಅಂತೇಳಿ ಗುಲ್ಬರ್ಗದಲ್ಲಿ ನಾನು ಅಡಿಷನಲ್ ಎಸ್ ಪಿ ಪ್ರಮೋಷನ್ ಆಗಿ ಅಲ್ಲಿ ಪೋಸ್ಟಿಂಗ್ ಮಾಡಿದರು.
ಹ್ಮ್. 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 ಹ್ಮ್.
ಅಲ್ಲಿ ಒಂದೂವರೆ ವರ್ಷ ಕೆಲಸ ಮಾಡಿದೆ.
ಹ್ಮ್.
ಅದು ಅತ್ಯಂತ ಒಂದು ಉತ್ತಮವಾದ ಪೊಲೀಸ್ ತರಬೇತಿ ಕೇಂದ್ರ ಕರ್ನಾಟಕದಲ್ಲಿ.
ಹ್ಮ್. ಹ್ಮ್. ಹೌದು.
ಮೈಸೂರು ಬಿಟ್ಟರೆ ಗುಲ್ಬರ್ಗದಲ್ಲಿ ಪೊಲೀಸ್ ತರಬೇತಿ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ ಮತ್ತು ಕಾನ್ಸ್ಟೇಬಲ್ಗೆ ಸುಮಾರು ನೂರು ಎಕರೆ ಕ್ಯಾಂಪಸ್ ಅಂಡರ್ ಕನ್ಸ್ಟ್ರಕ್ಷನ್ ಇತ್ತು.
ಹ್ಮ್. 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 ಹ್ಮ್ ಹ್ಮ್.
ಅದು ಒಳ್ಳೆ ಅಕಾಡೆಮಿ. ಮತ್ತು ಅಲ್ಲಿ ಆ ಸಂದರ್ಭದಲ್ಲಿ ನಾನು ಆ, ಜಾಗದಲ್ಲಿ ಒಂದು ಸುಮಾರು ಎರಡು ಸಾವಿರ ಪ್ಲಾಂಟಿಂಗ್ ಮಾಡಿಸಿದ್ದೆ ಗಿಡಗಳು.
ಹೌದಾ ಸರ್?
ಹೌದು.
ಹ್ಮ್.
ಟ್ರೈನಿಂಗ್ ಹುಡುಗರಿಂದ ಎಲ್ಲ ಚೆಕ್ ಡ್ಯಾಮ್ ಮಾಡಿಸಿ ಅತ್ಯಂತ ಅತ್ಯಂತ ಆ, ಒಳ್ಳೆ ಈಗ ಒಂದು ಕಾಡ್ ಥರ ಆಗಿದೆ.
ಹ್ಮ್. ಹ್ಮ್. ಅದ್ಭುತ.
ಆ ಜಾಗದಲ್ಲಿ ಈಗ ಒಳ್ಳೆ ಸ್ವೀಟ್ ವಾಟರು ಅವೈಲೇಬಲ್ ಅಂಥ ಒಂದು ಜಾಗದಲ್ಲಿ ನನಗೆ ಅವಕಾಶ ಸಿಕ್ತು ಆ ಸಂದರ್ಭದಲ್ಲಿ.
ಹ್ಮ್.
ಅಲ್ಲೂ ನಾವು ಎಲ್ಲ ಅಂದಿನ ಆ, ಆ ಸಂದರ್ಭದಲ್ಲಿ home minister present K P C C all India president ಏನಿದ್ದಾರೆ ಮಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೋಮ್ ಮಿನಿಸ್ಟರ್ ಆಗಿದ್ದರು.
ಹ್ಮ್. ಹ್ಮ್. ಹ್ಮ್.
ಅವರು ಭಾಳ ನಮಗೆ ಸಹಕಾರ ನೀಡಿದರು ಅವಾಗ.
ಹ್ಮ್ ಹ್ಮ್ ಹ್ಮ್.
ಒಳ್ಳೆ ತರಬೇತಿ ಕೇಂದ್ರ ಮಾಡ್ಲಿಕ್ಕೆ ಸಾಧ್ಯ ಆಯಿತು.
ಹ್ಮ್. ಸರ್, ಬೆಂಗಳೂರಿನಲ್ಲಿ ನೀವು ಸೇವೆ ಸಲ್ಲಿಸಿದಂತಹ ಅನುಭವಗಳನ್ನ ಹಂಚಿಕೊಳ್ಳೋದಾದ್ರೆ ಏನ್ ಮಾತಾಡಕ್ಕೆ ಬಯಸ್ತೀರಿ?
ಬೆಂಗಳೂರಿನಲ್ಲಿ ಟೂ ತೌಸಂಡ್ ನೈನಿಂದ ಟೂ ತೌಸಂಡ್ ತರ್ಟೀನ್ವರೆಗೆ D C P crime C C ಬಿನಲ್ಲಿ ಎರಡು ವರ್ಷ, ನಂತರ ಡಿ ಸಿ ಪಿ ಪಶ್ಚಿಮ ವಲಯ ಅಲ್ಲಿ ಎರಡು ವರ್ಷ, ಮತ್ತು ಡಿ ಸಿ ಪಿ ಉತ್ತರ ವಲಯ ಒಂದು ವರ್ಷ ಕೆಲಸ ಮಾಡಿದ್ದೀನಿ.
ಹ್ಮ್. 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 ಹ್ಮ್.
ಬೆಂಗಳೂರಿನಲ್ಲಿ ವಿವಿಧ ರೀತಿಯ ಒಂದು ಪ್ರಕರಣಗಳು ಬರ್ತವೆ ತಮಗೆ.
ಹ್ಮ್, ಹ್ಮ್.
ಇಂಥ ಒಂದು ಪ್ರಕರಣ ಬರಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್, ಹ್ಮ್.
ಆ ರೀತಿ ಪ್ರಕರಣಗಳು ಇಡೀ ರಾಜ್ಯದಲ್ಲಿ ಎಲ್ಲೂ ಬರಲ್ಲ. ನಾನು ಡಿ ಸಿ ಪಿ ಕ್ರೈಮ್ ಅಂದರೆ C C B, city crime branch, ಅದ್ರದ್ದು ಏರಿಯಾ ಇಡೀ ನಗರ ಬರುತ್ತೆ C C B.
hmm. ಹ್ಮ್. ಹ್ಮ್. ಹ್ಮ್.
ಆ ಸಿ ಸಿ ಬಿಯಲ್ಲಿದ್ದಾಗ ನಮ್ಮ ಅಂದಿನ ಪೊಲೀಸ್ ಆಯುಕ್ತರಾದ ಶಂಕರ್ ಬಿದರಿ ಸಾಹೇಬರು ನಮಗೆ ಬೆಂಗಳೂರಿನಲ್ಲಿ ಒಂದು ಎರಡು ಸಾವಿರದ ಎಂಟರಲ್ಲಿ ಸೀರಿಯಲ್ ಬ್ಲಾಸ್ಟ್ ಕೇಸ್ ಆಗಿತ್ತು.
ಹ್ಮ್. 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 ಹ್ಮ್.
ಒಂಬತ್ತು ಕಡೆ ಆ ಹೂವಿನ ಕುಂಡವನ್ನು ಇಟ್ಟು ಬ್ಲಾಸ್ಟ್ ಆಗಿತ್ತು, ಕೋರಮಂಗಲದಿಂದ ಹಿಡಿದು ಕೆಂಗೇರಿವರೆಗೆ.
ಹ್ಮ್. ಹೌದು. ಹ್ಮ್.
ಆ ಒಂದು ಪ್ರಕರಣ ಇನ್ನೂ ಅಕ್ಯೂಸ್ಡ್ ಏನಿದ್ದಾರೆ ಪತ್ತೆ ಆಗಿರಲಿಲ್ಲ, ಅದರಲ್ಲಿ ಯಾರು ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆ ಒಂದು ಪ್ರಕರಣದ ಪೂರ್ಣ ಸೂಪರ್ವಿಷನ್, ಆ ಕೇಸನ್ನು ಟೀಮ್ ಮಾಡಿ ಸೂಪರ್ವೈಸ್ ಮಾಡಲಿಕ್ಕೆ ನನಗೆ ಇಂಟ್ರೆಸ್ಟ್ ಮಾಡಿದರು.
ಹ್ಮ್. ಹ್ಮ್.
ಆ ಪ್ರಕರಣದ ಮೇಲ್ವಿಚಾರಣೆಯನ್ನು ನಾನು ಮಾಡಿ ನಮ್ಮ ಹತ್ತಾರು ಅಧಿಕಾರಿಗಳ ತಂಡದಿಂದ ನಾವು ಆ ಒಂದು ಪ್ರಕರಣದಲ್ಲಿ ಭಾಗಿಯಾದ ಹತ್ತಾರು ಏನಿದ್ದಾರೆ ಟೆರರಿಸ್ಟ್ಗಳಿದ್ದಾರೆ, I M L E T ಇಂಥ ಸಂಬಂಧ ಇರತಕ್ಕಂಥ ಕೇರಳ ಮೂಲದ ಎಲ್ಲ ಹತ್ತರಿಂದ ಹದಿನೈದು ಜನ ನಾವು ಅರೆಸ್ಟ್ ಮಾಡಿದ್ವು.
ಹ್ಮ್. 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 ಹ್ಮ್.
ಭಾಳ ಕ್ಲಿಷ್ಟಕರವಾಗಿತ್ತು. ಸುಮಾರು ಆರು ತಿಂಗಳು ಹತ್ತಕ್ಕಿಂತ ಹೆಚ್ಚು ತಿಂಗಳು ಹಗಲು ರಾತ್ರಿ ನಮ್ಮ ಅಧಿಕಾರಿಗಳು ನಾವು ವರ್ಕೌಟ್ ಮಾಡಿ ಕೇರಳ ಮೂಲದ ನಾಸೀರ್ ಅಂತ ಮುಖ್ಯವಾಗಿ ಒಬ್ಬಿದ್ದ, ಇನ್ನೂ ಅನೇಕ ಅವ್ರ ಹೆಸರುಗಳು ಕೆಲವರು ನೆನಪಿಲ್ಲ.
ಹ್ಮ್. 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 ಹ್ಮ್.
ಅದಾದಮೇಲೆ ಇಲ್ಲೂನ್ನೆಲ್ಲರನ್ನೂ ಅರೆಸ್ಟ್ ಮಾಡಿ ಮತ್ತು ನಾವೊಬ್ಬ ನಾಸೀರ್ ಮತ್ತು ಅವನ ಸಹಚರನ ನಾನೇ ಇನ್ನೊಬ್ಬರು ನಮ್ಮ ಎ ಸಿ ಪಿ ಜೊತೆಯಲ್ಲಿ ಮೇಘಾಲಯದಿಂದ ನಾವು ತಗೊಂಬಂದು ಅಲ್ಲೋಗಿ ಆ ಬಾ ಬಾಂಗ್ಲಾದೇಶಲ್ಲಿ ಅಡಗಿ ಮೇಘಾಲಯದಲ್ಲಿ ಸೆಕ್ಯೂರ್ ಮಾಡಿ ಬಂದು, ಉಳಿದವರ ಕೇರಳದಿಂದ ಮಾಡಿದು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್.
ಚಾರ್ಜ್ ಶೀಟ್ ಆದಮೇಲೆ ಅಬ್ದುಲ್ ನಾಸೀರ್ ಮದನಿ ಅವನಿಗೂ ಸಹ ದಸ್ತಗಿರಿ ಮಾಡಿದು.
ಹ್ಮ್.
ಈ ಒಂದು ಪ್ರಕರಣ ಸುಮಾರು ಆರು ತಿಂಗಳ ಕಾಲ ನಾವು ಆರು ತಿಂಗಳಿಂದ ಒಂದು ವರ್ಷದ ಕಾಲ ಪ್ರತಿಯೊಂದು ಎವಿಡೆನ್ಸನ್ನು ಪೀಸ್ ಪೀಸಾಗಿ ಎಲ್ಲ ಕರೆಕ್ಟಾಗಿ ನಾವು ಕಲೆ ಹಾಕಿ ಆ ಪ್ರಕರಣವನ್ನು ಸುಮಾರು ಸಾವಿರದ ಆರುನೂರು ಪೇಜ್ ಚಾರ್ಜ್ ಶೀಟ್ ಮಾಡಿದ ಒಂದು ಅತ್ಯಂತ ಒಂದು ತೃಪ್ತಿ ಆ ಒಂದು ಪ್ರಕರಣ ನನಗೆ ತಂದಿದೆ.
ಹ್ಮ್. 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 ಹ್ಮ್.
ಕ್ರೈಮಲ್ಲಿದ್ದಾಗ ಅದೊಂದು ಮುಖ್ಯವಾದ ಪ್ರಕರಣ.
ರೈಟ್.
ಹಾಗೆ ಪಶ್ಚಿಮ ವಲಯದ ಉಪ್ಪಾರಪೇಟೆ ಏನಿದೆ ಅಲ್ಲಿ ಡಿ ಸಿ ಪಿ ವೆಸ್ಟ್ ಇದ್ದಾಗ ನಾಗರಬಾವಿ ನಮ್ಮ ಯೂನಿವರ್ಸಿಟಿ ಏರಿಯಾ ಏನಿದೆ ಆ ಒಂದು ಏರಿಯಾದಲ್ಲಿ ಒಂದು ಇಂಟರ್ ಇದು ನ್ಯಾಷನಲ್ ಲಾ ಕಾಲೇಜ್ ಇದೆ.
ಹ್ಮ್. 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 ಹ್ಮ್.
ಆ ನ್ಯಾಷನಲ್ ಲಾ ಕಾಲೇಜಲ್ಲಿ ನೇಪಾಳಿ ಮೂಲದ ನೇಪಾಳ ಮೂಲದ ಒಬ್ಬ ಮಹಿಳೆ ಹುಡುಗಿಗೆ ಆ, ರಾತ್ರಿ ಹೊತ್ತು ಆ ಫಾರೆಸ್ಟಲ್ಲಿ ಒಂದು ಗ್ಯಾಂಗ್ ರೇಪ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಆ ಪ್ರಕರಣದಲ್ಲಿ ಆ, ನಡ್ ಜರುಗಿದಾಗ ನಾನು ಮನೆಯಲ್ಲಿರ್ತೀನಿ ರಾತ್ರಿ, ಅಂದೇ ನೈಟ್ ರೌಂಡ್ ಇರುತ್ತೆ.
ಹ್ಮ್. ಹ್ಮ್.
ಪ್ರಕರಣ ನಮಗೆ ರಿಪೋರ್ಟ್ ಆದ ತಕ್ಷಣ ನಾವು ನೂರಾರು ಜನ ನಮ್ಮ ಅಧಿಕಾರಿ ಸಿಬ್ಬಂದಿಯವ್ರ ಜೊತೆಗೆ ಸ್ಪಾಟ್ ವಿಸಿಟ್ ಮಾಡಿ ರಾತ್ರಿ ಎಲ್ಲ ಕೋಂಬಿಂಗ್ ಮಾಡಿ ಎಲ್ಲ ಮಾಡಿದರು.
ಹ್ಮ್. ಹ್ಮ್.
ಹುಡುಗಿ ವಾಪಸ್ ಬರ್ತಾಳೆ, ನಮಗೆ ಕ್ಲೂ ಸಿಗಲ್ಲ ಏನು.
ಹ್ಮ್. ಹ್ಮ್.
ಓನ್ಲಿ ಅವ್ರನ್ನ ಇಂಟ್ರಾಗೇಷನ್ ಮಾಡಿ ಅಂದು ನಮಗೆ ನಾಲ್ಕೈದು ಜನ ಇನ್ಸ್ಪೆಕ್ಟರ್ಸ್ ಇದ್ದರು, ಒಳ್ಳೊಳ್ಳೆ ಇನ್ಸ್ಪೆಕ್ಟರ್ಸ್ ಇದ್ದರು.
ಹ್ಮ್. ಹ್ಮ್. ಹ್ಮ್ ಹ್ಮ್
ಅದ್ರ ಜೊತೆ ಮಹಿಳಾ ಇನ್ಸ್ಪೆಕ್ಟರ್ ಒಬ್ಬರು ಇದ್ದರು.
ಹ್ಮ್.
ಈಗ ಅವರು ಮಂಗಳೂರಲ್ಲಿ A C P traffic Geetha Kulkarni ಅಂತ.
ಹ್ಮ್. ಹ್ಮ್.
ಅದ್ರ ಜೊತೆಗೆ ಇನ್ನೂ ಒಳ್ಳೆ ಬಾಳೆಗೌಡ ಮತ್ತು ಹೀಗೆ ಹತ್ತಾರು ಜನ ಇನ್ಸ್ಪೆಕ್ಟರ್ ಟೀಮ್ ಮಾಡಿ ಪ್ರತಿಯೊಂದು ಮಾಹಿತಿನ ಕಲೆಕ್ಟ್ ಮಾಡಿ ಅವ್ರ ಕಡೆಯಿಂದ ನಾವು ಆರ್ಟಿಸ್ಟಿಂದ ಸ್ಕೆಚ್ ಮಾಡಿಸಿ ಅಕ್ಯೂಸ್ಡ್ ಯಾವ ಥರ ಇದ್ದರು ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಆ ಒಂದು ಪ್ರಕರಣದಲ್ಲಿ ಏನೂ ಕ್ಲೂ ಇರಲಿಲ್ಲ.
ಹ್ಮ್.
ನಾವು ಭಾಳಷ್ಟು ಎವಿಡೆನ್ಸ್ ಕಲೆಕ್ಟ್ ಮಾಡಿ ಅಕ್ಯೂಸ್ ಬಗ್ಗೆ ಸ್ಕೆಚ್ ಮಾಡಿ, ಅದೇ ರೀತಿ ರಾಮನಗರ ಜಿಲ್ಲೆಯಲ್ಲೇ ಮಾಡಿದ ಕೆಲಸ ಮಾಡಿದ ಒಬ್ಬರು ಇನ್ಸ್ಪೆಕ್ಟ್ರು, ಆ ಸಂದರ್ಭದಲ್ಲಿ ಒಬ್ಬರು ಸತ್ಯನಾರಾಯಣ ಅಂತಿದ್ರು.
ಹ್ಮ್. ಹ್ಮ್. ಹ್ಮ್.
ಸರ್ ಇವರು ಟ್ರೈಬಲ್ಸ್ ಇರ್ಬೋದು ರಾಮನಗರದವರು ಅಂತ ಹೇಳ್ತಾರೆ, ಯಾವ ಊರಿನವ್ರು ಅಂತ ಗೊತ್ತಾಗಲ್ಲ.
ಹ್ಮ್. ಹ್ಮ್.
ಎಲ್ಲೆಲ್ಲಿ ಊರುಗಳು ಅಲ್ಲಿ ಆ ಥರ ಟ್ರೈಬಲ್ಸ್ ಇದ್ದಾರೆ.
ಹ್ಮ್.
ಆ ವೋಟರ್ ಲಿಸ್ಟ್ I D ತಗೊಂಡು ಆ ಫೋಟೋಗಳು ಏನಿದೆ ಅದರ ಮುಖಾಂತರ ಸ್ಕೆಚ್ಚನ್ನು ಮ್ಯಾಚ್ ಮಾಡಿ ಆ ಹುಡುಗಿಗೆ ತೋರಿಸಿ ಅವ್ರನ್ನೆಲ್ಲರೂ ನಾವು ದಸ್ತಗಿರಿ ಮಾಡ್ತೀವಿ ಆ ಪ್ರಕರಣದಲ್ಲಿ.
ಹ್ಮ್. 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 ಹ್ಮ್.
ಒಂದೇ ವಾರದಲ್ಲಿ ಎಲ್ರಿಗೂ ಅರೆಸ್ಟ್ ಮಾಡಿ ಇನ್ನೊಬ್ಬ ಅಕ್ಯೂಸ್ಡು ಸ್ಪಾಟಿಗೆ ಬಂದು ತಪ್ಪಿಸ್ಕೊಳಕ್ಕೆ ಹೋದಾಗ ಪೊಲೀಸ್ ಮೇಲೆ ಹಲ್ಲೆ ಮಾಡೋಕ್ಕೆ ಹೋದಾಗ ಒಂದು ಕಾಲಿಗೆ ಫೈರ್ ಮಾಡಿ ಅವನಿಗೆ ಅರೆಸ್ಟ್ ಮಾಡ್ತೀವಿ.
ಓಕೆ.
ಸೊ ಅವನ ಪ್ರಕರಣದಲ್ಲಿ ಇವು ಎಲ್ಲರಿಗೂ ಹದಿಮೂ ಲೈಫ್ ಸೆಂಟೆನ್ಸ್ ಆಯಿತು.
ಹ್ಮ್.
ಆ ಒಂದು ಪ್ರಕರಣ ಭಾಳ ನ್ಯಾಷನಲ್ ನ್ಯೂಸ್ ಆಗಿತ್ತು.
ಹೌದು,
ರಾಜ್ಯವಲ್ಲ, ಅನ್ ರಾಷ್ಟ್ರ ಮಟ್ಟದಲ್ಲಿ ಅದು ಡೆಲ್ಲಿನಲ್ಲಿ ಆಗಿತ್ತು ಒಂದು ಆಗ ಮುಂಚೆ ಒಂದು ಪ್ರಕರಣ, ಆಮೇಲೆ ಆಗಿತ್ತು ಇದು.
ಹೌದು.
ಸೊ ಆ ಪ್ರಕರಣ ನ್ಯಾಷನಲ್ ಲೆವೆಲ್ ನ್ಯೂಸ್ ಆಗಿತ್ತು. ಅದನ್ನು ಪತ್ತೆ ಮಾಡಿ ನಾವು ಅಕ್ಯೂಸ್ಡ್ನ ಅರೆಸ್ಟ್ ಮಾಡಿ ಆಮೇಲೆ ಕನ್ವಿಕ್ಷನ್ನು ಸಹ ಆಯಿತು. ಅದೊಂದು ಭಾಳ ತುಂಬಾ ನಮಗೆ ಸಂತೋಷದ ಒಂದು ವಿಷಯ. ಅದೇ ರೀತಿಯಾಗಿ ನಾವು ಇನ್ನೊಂದು ಡಿ ಸಿ ಪಿ ನಾರ್ತ್ ಡಿವಿಷನಲ್ಲಿದ್ದಾಗ ಹೋಗಿ ರಿಪೋರ್ಟ್ ಮಾಡಿದ ಒಂದು ವಾರದಲ್ಲೇ ಬ್ಯಾಂಕಿಗೆ ಬಂದು ಸಂಜೆ ಹೊತ್ತು ಒಂದು ನಾಲ್ಕೂವರೆ ಐದು ಗಂಟೆಯಲ್ಲಿ ದುಡ್ಡನ್ನು ರಾಬರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಐದಾರು ಜನ ನಾಲ್ಕೈದು ಜನ ಬಂದು ಅವ್ರನ್ನ ಪ್ರತಿರೋಧ ಒಡ್ಲಿಕ್ಕೆ ಪ್ರಯತ್ನ ಮಾಡಿದ ಒಬ್ಬ ಏನು ಇರ್ತಾರೆ ಗ್ರಾಹಕರು, ಅವನಿಗೆ ಶೂಟ್ ಮಾಡ್ತಾರೆ. He dies at the spot. ನಾವು ಕಮಿಷನರ್ ಮೀಟಿಂಗ್ ಇರುತ್ತೆ ವಿಧಾನಸೌಧದಲ್ಲಿ, ಬಂದ ತಕ್ಷಣ ನಮ್ಮ ಹತ್ತಾರು ಜನ ನಮ್ಮ ಆಫೀಸರ್ಸು ಎ ಸಿ ಪಿ ಎಲ್ಲ ಹೋಗಿ ಕೂಲಂಕುಷವಾಗಿ ಎಲ್ಲ ವಿಚಾರ ಮಾಡಿ ಫೋಟೋಗಳನ್ನ ಸಿ ಸಿ ಟಿ ವಿಯಲ್ಲಿ ನೋಡಿ ಅದರಲ್ಲಿ ಎಲ್ಲ ಮಾಡಿ ಆ ಫೋಟೋ ಕ್ಯಾಪ್ಚರ್ ಮಾಡಿ ಅದನ್ನು ಫೋಟೋ ತೆಗೆದು ಮತ್ತೆ ಪ್ರಿಂಟೌಟ್ ಮಾಡಿ ಆ ಒಂದು ಅರವತ್ತು ಎಪ್ಪತ್ತು ಪ್ರಿಂಟೌಟ್ ಮಾಡಿ ತಕ್ಷಣವೇ ನಾನು ಎಲ್ಲ ಬಯ bus stand, railway station, Majestic lodge check ಮಾಡಿ ಎಲ್ಲ ಕಡೆ ಟೀಮ್ ಮಾಡಿ ವಿತಿನ್ ಸಿಕ್ಸ್ ಅವರ್ಸ್ ನಾನು ಇಂಟ್ಯಾಕ್ಟ್ ಇದನ್ನು along with cash we arrested the accused.
correct,
ಆ ಸೆನ್ಸೇಷನ್ನು ತುಂಬ ಆಗಿತ್ತು. ನಾನು ಇನ್ನೂ ಅಲ್ಲೇ ಇದ್ದೆ. ನಮ್ಮ ಕಮಿಷನರ್ ಸ್ಪಾಟಿಗೆ ಬಂದರು ರಾತ್ರಿ ಎಂಟು ಒಂಬತ್ತು ಗಂಟೆಯಲ್ಲಿ. ಮೀಡಿಯಾದವರೆಲ್ಲ ಕ್ವಶನ್ ಮಾಡಿದರು. ಮೀ ಅವರು ಹೇಳಿದರು ಡಿ ಸಿ ಪಿ ಅವ್ರ ನೇತೃತ್ವದಲ್ಲಿ. ಆಲ್ರೆಡಿ ನನಗೆ ಅಕ್ಯೂಸ್ಡ್ ಅರೆಸ್ಟ್ ಮಾಡೋಕ್ಕೆ ಗೊತ್ತಿತ್ತು, ನನಗೆ ಒಳೊಳಗಡೆ ಸಂತೋಷ ಇತ್ತು.
ಹೌದು,
ಸಿಕ್ಸ್ ಅವರ್ಸಲ್ಲೇ ಅಕ್ಯೂಸ್ಡ್ ವರ್ ಅರೆಸ್ಟೆಡ್. ಎಲ್ಲ ಸ್ಟೂಡೆಂಟ್ಸ್ ಇದ್ದರು ಕಾಲೇಜಲ್ಲಿ, ಡಿಪ್ಲೊಮಾ ಇಂಜಿನಿಯರಿಂಗ್. ಆ ಕೇಸಲ್ಲೂ ಸಹ ಮ ಹುಡುಗರಿಗೆ ಆ್ಯಸ್ it is ನಾವು ಇಲ್ಲಿ ಹಿಡಿದಿದ್ದನ್ನು ಪಂಚನಾಮ ಮಾಡಿ ರಿಕವರಿ ಮಾಡಿದ್ದಕ್ಕೆ ಆರು ವರ್ಷ ಕನ್ವಿಕ್ಷನ್ ಆಯಿತು. ಸೊ ಇವೊಂದೆರಡು ಮೂರು ಸ್ಯಾಂಪಲ್ಗೆ ಇನ್ನೂ ಅನೇಕ ಪ್ರಕರಣಗಳಿದೆ.
ಸರಿಗ ಎಂಥದೇ ಕೇಸ್ಗಳಲ್ಲಿ ನೀವು ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಮುಂದಾಗಬೇಕಾಗತ್ತಲ್ಲ?
ಹ್ಞೂ, ಆಗ್ಬೇಕಾಗುತ್ತೆ.
ಅದು ಆ ಕ್ಷಣದಲ್ಲೆಲ್ಲ ಹೆಂಗಿರುತ್ತೆ ನಿಮ್ಮ ಮನಸ್ಥಿತಿ ಅಂತ?
ನಮ್ಮ ಮನಸ್ಥಿತಿ ಏನಿಲ್ಲ, ನಮಗೇನು ಅಕ್ಯೂಸ್ಡ್ ಯಾರಿದ್ದಾನೆ, ಯಾರು ತಪ್ಪು ಮಾಡಿದಾನೆ ಪತ್ತೆ ಮಾಡಬೇಕು, ಅದು ಒಂದೇ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಹೌದು,
ಯಾರು ನಿರ್ಗತಿಕರಿದ್ದಾರೆ ಅವರಿಗೆ ನ್ಯಾಯವನ್ನು ನಾವು ಒದಗಿಸ್ಬೇಕು.
ಮೂಲತಃ ನೀವು ಶೆಟ್ಟಿಹಳ್ಳಿಯವರು,
ಹೊಸದುರ್ಗ, ಚಿತ್ರದುರ್ಗ ಜಿಲ್ಲೆ, ಹೊಸದುರ್ಗ ತಾಲೂಕು, ಶೆಟ್ಟಿಹಳ್ಳಿ.
ಅಲ್ಲಿನ ಒಂದೆರಡು ನೆನಪುಗಳನ್ನ.
ಆ ನೋಡಿ, ನಮಗೆ ಆ ಸಂದರ್ಭದಲ್ಲಿ ನಮ್ಮೂರು ಬಹಳ ಇಂಟೀರಿಯರ್ ಇತ್ತು. ಆ ಕಾಲದಲ್ಲಿ ರೋಡೇ ಇರಲಿಲ್ಲ. ನಮ್ಮೂರು ಏನಂದ್ರೆ ಸುತ್ತ ಹಳ್ಳಗಳಿತ್ತು. ಆ ಕಾಲದಲ್ಲಿ ಹೆವಿ ರೈನ್ಸು. ನಾವು ಒಂದರಿಂದ ನಾಲ್ಕನೇ ಕ್ಲಾಸನ್ನು ನಮ್ಮೂರಿನಲ್ಲೇ ಸ್ಟಡಿ ಮಾಡಿ ಕನ್ನಡ ಮೀಡಿಯಮ್. ಐದರಿಂದ ಏಳನೇ ಕ್ಲಾಸ್ವರೆಗೆ ಪಕ್ಕದ ಸಾಣಿಹಳ್ಳಿ ಅಂತ ಕೇಳಿರ್ಬೋದು ಈಗ.
ಹೌದು,
ನಾಟಕೋತ್ಸವ ನಡೆಯುತ್ತಲ್ಲ ನಮ್ಮೂರಲ್ಲೇ ಎರಡು ಎರಡು ಕಿಲೋಮೀಟರ್. ಆ ಊರಿಗೆ ಹೋಗ್ಬೇಕು ಅಂದ್ರೆ ಹಳ್ಳ ಬಂದರೆ ಎರಡು ಹಳ್ಳ ದಾಟಿ ಹೋಗ್ಬೇಕಿತ್ತು.
ಆ ಥರ ನಾವು ಭಾಳ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿದೆವು.
ಈ ಈ ಖಡಕ್ ಧ್ವನಿ ಹೆಂಗೆ ಸರ್?
ಖಡಕ್ ಧ್ವನಿ ಹಾಗೆ ಅದು ಪೊಲೀಸ್ ಇಲಾಖೆಗೆ ಮುಂಚೆ ಇತ್ತು, ಊರಿಂದ ವಾತಾವರಣದಲ್ಲೂ ಇತ್ತು ಮಾತಾಡೋದೆಲ್ಲ.
ಆ ಹಾ
ಆದರೆ ಅಲ್ಲಿ ಊರಿನ ವಾತಾವರಣದಲ್ಲೂ ನಮ್ಮ ಊರಿನಲ್ಲೆಲ್ಲ ಭಾಳ ಎಲ್ಲರೂ ಸ್ಟ್ರಾಂಗೇ ಇದ್ದರು, ಭಾಳ ಅದ್ಭುತವಾಗಿ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ನಮ್ಮ ಫ್ಯಾಮಿಲಿ ಮತ್ತು ನಂತರ ಇಲಾಖೆ ಸೇರ್ಕೊಂಡ್ಮೇಲೆ ನಮಗೆ ಮೇಲಾಧಿಕಾರಿಗಳು ಹೇಳಿದ್ನಲ್ಲ, ಅವ್ರ ಕಡೆಯಿಂದನೂ ನಾವು ಅಂದರೆ ಎಕ್ಸ್ಪೀರಿಯನ್ಸ್, ಅಂದರೆ ಧ್ವನಿ ಇದ್ದರೆ ಪೊಲೀಸ್ ಇಲಾಖೆಯಲ್ಲಿ ಸರ್ವೈವ್ ಆಗೋದು, ಯಾವುದೇ ಕೆಲಸ ನೀವು ಮಾಡ್ಬೋದು, ಮಾಡಿಸ್ಬೋದು.
ಹ್ಮ್ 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 ಹೌದು. ಹ್ಮ್ ಹ್ಮ್ ನಿಮ್ಮ ಈ ಕೆಲವೊಂದು ಕೇಸ್ ಹಾ
ಈ ಧ್ವನಿ ಇಲ್ದಲೇ ಬರೀ ನಾನು ಪೇಪರ್ ಪೆನ್ ಹಿಡಿತೀನಿ ಅಂದ್ರೆ ಆಗಲ್ಲ.
ಹಾ ಹಾ
ನಾನು ಪೇಪರ್ ಪೆನ್ ಮೇಲೆ ಇಲ್ಲ, ಪನಿಷ್ಮೆಂಟ್ ಕೊಟ್ಟು ಕೆಲಸ ಮಾಡಿಸ್ತೀನಿ ಅಂದ್ರೆ ಆಗಲ್ಲ. ನಿಮ್ಮ ವಾಯ್ಸ್, ನಾನು ವೆಸ್ಟ್ ಡಿ ಸಿ ಪಿ ಇದ್ದಾಗ ನಾನು ವೈರ್ಲೆಸ್ಸಲ್ಲಿ ಬಂದರೆ ಎಲ್ಲ ಸಬ್ ಇನ್ಸ್ಪೆಕ್ಟ್ರ್ ಎಲ್ಲರೂ ಸಿಬ್ಬಂದಿ ರೋಡಿಗೆ ಬರೋರು.
ಹಾ ಹೌದು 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 ಹ್ಮ್ ಹಾ ಹಾ ರೈಟ್ ರೈಟ್ ಸರ್, ಈಗ ಪೊಲೀಸ್ ಇಲಾಖೆ ಅಂದಾಗ ನೀವು ಅಫ್ಕೋರ್ಸ್ ನ್ಯಾಯ ಕೊಡಿಸ್ಬೇಕು, ಮತ್ತೆ ತಪ್ಪಾದಾಗ ಅದನ್ನ ಶಿಕ್ಷೆ.
ಆ ರೀತಿ ನಾನು ಅವ್ರನ್ನ. ಆಮೇಲೆ ಇನ್ನೂ ಒಂದು, ನಾವು ಖಡಕ್ ಧ್ವನಿ ನಾವು ಜೋರು ಮಾಡ್ತೀವಿ, ಸಿಕ್ಕಾಪಟ್ಟೆ ಜೋರು ಮಾಡ್ತೀವಿ, ಭಾಳ ನೇರವಾಗಿ ನಾನು ಬೈತಾ ಇದ್ದೆ.
ಹಾ ಹ್ಮ್ ಹ್ಮ್ ಹ್ಮ್
ಆದರೂ ಅವರು ನಾನು ಅದನ್ನು ಮನಸ್ಸಲ್ಲಿ ಇಟ್ಕೊಂತಿರಲ್ಲ, ಸ್ವಲ್ಪ ಹೊತ್ತು ಇರ್ತಿತ್ತು, ಮತ್ತೆ ಮರ್ತ್ಬಿಡ್ತಿತ್ತು.
ಹೌದೌದೌದು ಹಾ ಹಾ
ಅದೇನಾಗುತ್ತೆ, ಮನಸ್ಸಲ್ಲಿ ಇಟ್ಕೊಂಡು ಪನಿಷ್ಮೆಂಟ್ ಕೊಟ್ಟರೆ ನಿಮ್ಮನ್ನು ಅವರು ಇಷ್ಟಪಡಲ್ಲ, ನಿಮಗೆ ಸಹಕಾರ ಮಾಡೋದು.
ಹ್ಮ್ ಹ್ಮ್
ಅವ್ರಿಗೇನು ಗೊತ್ತಾ, ಏ ಸಾಹೇಬ್ರು ಬೈತಾರೆ ಬಿಡಪ್ಪ, ಬೈದ್ರು ಒಳ್ಳೇದಕ್ಕೆ ಬೈತಾರೆ.
ಹಾ ಆ ಮನ್ಸಲ್ಲಿ ಏನೂ ಇಟ್ಕೊಂಡಿಲ್ಲ.
ಆಮೇಲೆ ಇಂಟೆನ್ಷನ್ ವಾಸ್ ಕ್ಲಿಯರ್.
ಹಾ ಹಾ ಹೌದು.
ನನಗೇನು ಅವರಿಗೆ ಬೈದ್ಬಿಟ್ಟು ಅವ್ರ ಕಡೆಯಿಂದ ಏನಾದರೂ ಎಕ್ಸ್ಟ್ರಾಕ್ಟ್ ಮಾಡೋದು ಬೇರೆ ಥರ ಇರಲಿಲ್ಲ.
ಹ್ಮ್ ಇಲ್ಲ ಹಾ
ಆದ್ದರಿಂದ they use to respect me.
ಈ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಬೇಕಾದ್ರೆ ಹೈಯರ್ ಅಥಾರಿಟೀಸು ಅಥವಾ ಪೊಲಿಟಿಕಲ್ ಪ್ರೆಷರ್ ಡೆಫಿನೆಟ್ಲಿ ಇದ್ದೇ ಇರತ್ತೆ.
ಇಲ್ಲ, ನನಗೆ ಯಾವುದು ಯಾರೂ ಪ್ರೆಷರ್ ಮಾಡಿಲ್ಲ, ಯಾರೂ ನನಗೆ ಆ ಥರ, ನಿಜ ಹೇಳ್ತೀನಿ, ಈಗಿನ ಪರಿಸ್ಥಿತಿ ಗೊತ್ತಿಲ್ಲ.
ಆ ಹಾಂ ಹ್ಮ್
ನಮಗೆ ರಾಜಕಾರಣಿಗಳು ಆಗಲಿ ಮೇಲಾಧಿಕಾರಿಗಳು ಸಂಪೂರ್ಣ ಸ್ವಾತಂತ್ರ್ಯ ಸಪೋರ್ಟ್ ಮಾಡಿದ್ದಾರೆ, ನೂರಕ್ಕೆ ನೂರು.
ಹ್ಮ್ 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 ಹ್ಮ್
ನನಗೀಗ ನನಗೆ ಗೊತ್ತಿಲ್ಲ, ನನಗೆ ಯಾರೂ ತೊಂದರೆ ಮಾಡಿಲ್ಲ.
ಹ್ಮ್ ಹ್ಮ್
ಯಾರಿದ್ರೂ ಅವರಿಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೆ, ಈ ರೀತಿ ಕೇಸ್ ಇದೆ ಹಿಂಗಿದೆ ಅಂತಂದಾಗ ಕನ್ವಿನ್ಸ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು. ನಿಮಗೆ ನಿಮ್ ಬೀಯಿಂಗ್ ಅ ಪೊಲೀಸ್ ನೀವು ಅಂಥ ಒಂದು ದೊಡ್ಡ ಸ್ಥಾನದಲ್ಲಿದ್ರೂ ಕೂಡ ನಿಮಗೆ ಬೆದರಿಕೆ ಕರೆಗಳೇನಾದ್ರು ಬಂದಿದ್ಯಾ?
ನನಗೆ ಯಾರೂ ಬೆರೆದಿರಲಿಲ್ಲ, ನನಗೆ ಯಾವ ಬೆದರಿಕೆ ಬಂದಿಲ್ಲ, ನಾನು ಯಾವತ್ತೂ ಹೆದರದೇ ಇಲ್ಲ.
ಹಾಂ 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 ಸೊ ಹ್ಮ್ ಅಲ್ಲ ಸರ್, ಯಾವ್ದಾದ್ರು ಕೇಸಲ್ಲಿ ಇದನ್ನ ಡ್ರಾಪ್ ಮಾಡಿ.
ಎಂತೆಂಥ ರೌಡಿಗಳು, ಬೇಕಾದಷ್ಟು ರೌಡಿಗಳು ಅರೆಸ್ಟ್, ನನಗೆ ಯಾರೂ ಫೋನ್ ಮಾಡಿಲ್ಲ, ನನಗೆ ಮಾಡೋ ಧೈರ್ಯನೂ ಇರಲಿಲ್ಲ, ಆಗೋದೇ ಇಲ್ಲ, ಮಾಡ್ತಿರಲ್ಲ.
ಹಾಂ ಸೂಪರ್, ರೈಟ್ ಸರ್. ಇವತ್ತು ಹಾಂ
ಆಮೇಲೆ ಲಾಸ್ಟ್ ನಾನು ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಗಿದ್ದೆ ಒಂದು ಎಂಟು ಹತ್ತು ತಿಂಗಳು.
ಹಾಂ ಹಾಂ
ಅಲ್ಲೂ ನಾನು ಭಾಳಷ್ಟು ರಿಫಾರ್ಮ್ ಮಾಡಿದೆ.
ಹ್ಮ್
ಪರ್ಟಿಕ್ಯುಲರ್ಲಿ ಏನಾಗಿದೆ, ನಮ್ಮ ಡ್ರೈವಿಂಗ್ ಟ್ರ್ಯಾಕ್ಸ್ ಇದೆ, ನಮ್ಮ ಅಧಿಕಾರಿಗಳು ಅಲ್ಲಿ ಡ್ರೈವಿಂಗ್ ಟ್ರ್ಯಾಕ್ಸಲ್ಲಿ ಮಾಡೋದೇ ಸುಮ್ಮನೆ ಬೇರೆ ಕಡೆ ಡಿ ಎಲ್ ಡ್ರೈವಿಂಗ್ ಇದನ್ನು ಮಾಡಿ ಸುಮ್ಮನೆ ಡಿ ಎಲ್ ಕೊಡೋರು.
ಹಾಂ ಹ್ಮ್ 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 ಹ್ಮ್
ಆ ಕಂಪಲ್ಸರಿ ಮಾಡಿದೆ, ಟ್ರ್ಯಾಕಲ್ಲೇ ನೀವು ಕೊಡಬೇಕು, ಎಲ್ಲೆಲ್ಲಿದೆ.
ಹ್ಮ್ ಕರೆಕ್ಟ್. ಹ್ಮ್
So I made them to go to the driving tracks.
ಹ್ಮ್ ಹ್ಮ್ ಹೌದು.
ಅಲ್ಲಿ ಕಂಪ್ಯೂಟರೈಸ್ಡ್ ಇರುತ್ತೆ, ಮೋಸ ಮಾಡೋಕ್ಕಾಗಲ್ಲ. ಸೊ ಭಾಳಷ್ಟು ರಿಫಾರ್ಮ್ ಅಲ್ಲಿ ಪ್ರಯತ್ನ ಪಟ್ಟೆ, ಬಟ್ ಸಮಯ ಕಡಿಮೆ ಇತ್ತು ನನಗೆ ಅಲ್ಲಿ, ಓನ್ಲಿ ಎಂಟು ತಿಂಗಳಿತ್ತು.
ಹ್ಮ್ ಹ್ಮ್ ಆದ್ರೂ ಸರ್ ನಿಮ್ಮ ಜೊತೆ ಮಾತಾಡ್ತೇನೆ.
ಆದರೂ ಲಾಸ್ಟಿಗೆ ಕೊನೆಗೆ ಬೆಳಗಾಂ ಪೊಲೀಸ್ ಕಮಿಷನರ್ ಆಗಿ ರಿಟೈರ್ ಆದೆ.
ಹಾ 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 ಹ್ಮ್
ಅಲ್ಲೂ ಒಂದು ಭಾಳ ಅದ್ಭುತವಾದ ಕೇಸ್ ಬಂತು. ನಮ್ಮ ಅಸೆಂಬ್ಲಿ ಸೆಷನ್ ನಡೆಯೋ ಸಂದರ್ಭದಲ್ಲಿ ಒಂದು ಮಹಿಳೆಯರು ಕೇಳಿರ್ಬೋದು, ಅಲ್ಲಿ ಒಂದು ಊರಲ್ಲಿ ಮಹಿಳೆಯರನ್ನ ಕಟ್ಟಿ ಹಾಕಿ ವಿವಸ್ತ್ರ ಮಾಡಿ ಇದಾಯಿತು.
ಹ್ಮ್ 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 ಹೌದು ಒಂಟುಮುರಿ ಹ್ಮ್
ದೊಡ್ಡ ಒಂಟುಮುರಿ ಇನ್ಸಿಡೆಂಟು ನ್ಯಾಷನಲ್ ಲೆವೆಲಲ್ಲಿ ಆಯಿತು.
ಹ್ಮ್
ಯಾವುದೇ ಇದನ್ನು ಹ್ಯಾಂಡ್ಲ್ ಮಾಡದೆ ನಾನು ಎಲ್ಲ ಅಕ್ಯೂಸ್ಡ್ ಅರೆಸ್ಟ್ ಮಾಡಿದೆ.
ಹ್ಮ್
ಯಾವುದೇ ಆ ವಿಷಯದಾಗ ಒಂದೇ ಒಂದು ಫೋಟೋ ವಿಡಿಯೋ ಹೊರ ಬರೋಕ್ಕೆ ಬಿಟ್ಟಿಲ್ಲ.
Super sir, super.
I ensured that I say ಇದು ನಮ್ಮ ರಾಜ್ಯದ ಘನತೆಯನ್ನು, ಆ ಮಹಿಳೆಯ ಘನತೆ, ನಮ್ಮ ಬೆಳಗಾಂ ಘನತೆಯನ್ನು ಕಾಪಾಡೋಕ್ಕೆ ನಾನು ಮಾಡಿದೆ.
hmm ಹೌದು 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 ಹ್ಮ್
ಆ ರೀತಿ I ensured it.
ಖಂಡ್ ಹೌದು ಹೌದು ಹೌದು
ಬೆಳಗಾಮಲ್ಲೂ ಟ್ರಾಫಿಕ್ ವ್ಯವಸ್ಥೆ ವ್ಯವಸ್ಥೆ ಇತ್ತು, ಅದನ್ನು ಸುಮಾರು ಸುಧಾರಣೆಗೆ ತಂದು ರಿಪ ನಾನು then had to ಬೆಳಗಾಮಿಂದ ರಿಸ ರಿಟೈರ್ ಆದೆ.
ಹ್ಮ್ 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 ವೆರಿ ನೈಸ್ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ, ಅಂದರೆ ಒಂದು ದೊಡ್ಡ ಜವಾಬ್ದಾರಿ ಸರ್ ಸಮಾಜದಲ್ಲಿ ಪೊಲೀಸ್ ಇಲಾಖೆ ಅಂದಾಗ ಅದನ್ನು ಪ್ರಾಮಾಣಿಕವಾಗಿ ಮನಸ್ಸಿಂದ ಆತ್ಮ ಶಕ್ತಿಯಿಂದ ನಿಭಾಯಿಸಬೇಕು. ಅದನ್ನು ಅತ್ಯದ್ಭುತವಾಗಿ ನೀವು ನಿಭಾಯಿಸಿದ್ದೀರಿ.
ಆತ್ಮಸ
Thank you so much ನಿಮ್ಮ ಅನುಭವಗಳನ್ನು ನಮ್ಮ ಕಾರ್ಯಕ್ರಮದಲ್ಲಿ ಹಂಚಿಕೊಂಡಿದ್ದಕ್ಕಾಗಿ.
ಧನ್ಯವಾದ, thank you.
So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಎಸ್ ಎನ್ ಸಿದ್ದರಾಮಪ್ಪ ಅವರು ಭಾಗಿಯಾಗಿದ್ರು. ಪೊಲೀಸ್ ಇಲಾಖೆ ಅಂತ ಸಂದರ್ಭದಲ್ಲಿ ಜನರು ಕಷ್ಟ ಅಂದ ಸಂದರ್ಭದಲ್ಲಿ ಅದೆಲ್ಲಿಗೆ ಹೋಗ್ತಾರೋ ಇಲ್ವೋ, ಆದರೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇ ಇರ್ತಾರೆ, ನಮಗೆ ನ್ಯಾಯ ಬೇಕು ಅಂತ ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ಜನರಿಗೆ ಧ್ವನಿಯಾಗಿ ಜನರ ಕಷ್ಟಕ್ಕೆ ಸ್ಪಂದಿಸುವಂತಹ ಅತ್ಯದ್ಭುತವಾದಂತಹ ಕೆಲಸವನ್ನ ಸಿದ್ದರಾಮಪ್ಪ ಅವರು ತಮ್ಮ ಸುದೀರ್ಘ ಅನುಭವದಲ್ಲಿ ಮಾಡಿದ್ದಾರೆ. ಅವರ ಮುಂದಿನ ಜೀವನ ಶುಭದಾಯಕವಾಗಿರಲಿ ಅಂತ ಹಾರೈಸ್ತಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.